ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ವೆಂಕಟೇಶ್ ಪಾರಿಜಾತದಲ್ಲಿ ಇವತ್ತು ಐದನೇ ಅಧ್ಯಾಯ. ಕಾಮಾರ್ತೋ ಬಕುಲಾ ವಾಕ್ಯಮೋದಿತೋ ಲೋಕಮೋಹಕಃ ಆಕಾಶ ನೃಪಗೇಹಂ ತಾಂ ಪ್ರೇಷಯನ್ ಪಾತು ಮಾಧವಃ. ಸೋಕಿತು ಕಾಮನ ಗಾಳಿ ಆಕಾಶನ ಪುತ್ರಿಗೆ ವೆಂಕಟೇಶನು ತಿರುಗಿ ವೆಂಕಟಗಿರಿಯೇರಲು. ಪದ್ಮನ ಸಾಮನಾಭನ ಸ್ಮರಿಸಿ ಬಿದ್ದಳು ಮೂರ್ಛಿತಳಾಗಿ. ಸದ್ದು ಮಾಡಿದರಲ್ಲಿ ಇದ್ದ ಗೆಳತಿಯರೆಲ್ಲ ಮುದ್ದು ಮುಖದವಳೆ ನೀ ಎದ್ದು ಮಾತಾಡೆಂದರು. ಪದ್ಮಿನಿಯು ತಾ ಕೇಳಿ ಎದ್ದು ನುಡಿಯದೇ ಇರಲು ಸಿದ್ಧ ಮಾಡಿ ಬೇಗ ಬೇಗೊಬ್ಬ ಬುದ್ಧಿವಂತಿಯ ಕಳುಹಿ ಗದ್ದಲವು ಮಾಡದೆ ಅಂದಣವನ್ನು ತರಿಸಿ ಪದ್ಮಗಂಧಿಯ ಕೊಂಡು ಎದ್ದು ನಡೆದರು ಪುರಕ್ಕೆ. ಸುದ್ದಿ ಹರಡಿತು ಅಲ್ಲೇ ಗದ್ದಲಾಯಿತು ಬಹಳ. ಬಂದಳಲ್ಲೇ ತಾಯಿ ಅಂದಳಿ ಪರಿ ನೋಡಿ ಇಂದು ಎಲ್ಲಿಗೆ ಚಿಕ್ಕ ಕಂದಮ್ಮ ನೀ ಹೋಗಿದ್ದೆ, ಚಂದದ ನಿನ ಮುಖ ಇಂದು ಬಾಡಿಹುದೇಕೆ, ಇಂದು ಮೈಯೊಳು ಜರ ಬಂದಿಹುದೇ ಕೈಯ ಬೇಕಂ ಬಂದುಹುದೇ ಕಮ್ಮಯ್ಯ. ಮುಂದೆ ಮಾತಾಡದಿರಲು ತಂದೆ ಕೇಳಿದನಾಗ ಸುಂದರಿ ಎಳೆಯಾರೇನೆಂದರಮ್ಮಯ್ಯ ನಿನಗೆ, ಇಂದು ಅವರನ್ನು ಬಿನ್ ಬಿಡದೆ ಕೊಂದು ಹಾಕುವೆ ನಾನು ಅಂದ ಮಾತಿಗೆ ತಾನು ಒಂದು ಮಾತಾಡಲಲ್ಲಳು. ತಿಳಿಯಲೊಲ್ಲದು ಎಂದು ಬಳಲಿ ಆಕಾಶ ರಾಜ ಕಳಕಳಿಸುತ್ತ ಕರೆ ಕಳಿಸಿ ಬಲ್ಲವರನ್ನು ತಿಳಿಯಬಲ್ಲವರೆಲ್ಲ ತಿಳಿದು ಹೇಳಿರಿ ಎಂದ. ಕೆಲವರು ಪಿತ್ತ ತಲೆಗೆ ಏರುವುದೆಂದು, ಕೆಲವರು ಭೂತ ಬಲಿಯ ಚೆಲ್ಲಿರಿ ಎಂದು, ಕೆಲವರಂದರು ಗ್ರಹಗಳ ಬಾಧೆ ಇರುವುದು. ಉಳಿದ ಮಂದಿಗೆ ಮತ್ತೆ ತಿಳಿಯಲಾಗದಾಯಿತು ಚಲ್ವನಂತಾದ್ರೀಶನ ಚಲುವಿಕೆಯನ್ನೇ ಕಂಡು. ಆ ಕಾಲದಲ್ಲಿ ಮುಂದೆ ಆಕಾಶ ರಾಜ ಬಹುಶೋಕವನ್ನೇ ಮಾಡುತ್ತಲೇ ಏನಾಯಿತು ಅಂತ ಹೇಳಿ ಪದ್ಮಾವತಿ ಮೂರ್ಛಿತಳಾಗಿ ಬಿದ್ದಿದ್ದಾಳೆ. ಅಕ್ಕೆಯ ಸ್ನೇ ಗೆಳತಿಯರೆಲ್ಲ ಏನಾಯಿತು ಪದ್ಮಾವತಿ ಏನಾಯಿತು ಅಂತ ಕೇಳ್ತಾ ಇದ್ದಾರೆ. ಆಗ ಏನು ಮಾಡಿದ್ರು ಅವಳು ಮಾತೇ ಆಡವಳು. ಆಗ ಅವ್ರೇನು ಮಾಡ್ತಾರೆ, ರಥವನ್ನು ತರಿಸಿ ಅವಳನ್ನು ಕರೆದುಕೊಂಡು ಊರಿಗೆ ಹೋಗ್ತಾರೆ. ಊರಿಗೆ ಹೋದ ತಕ್ಷಣ ಎಲ್ಲರಿಗೂ ಗೊತ್ತಾಗತ್ತೆ, ಆಕಾಶ ರಾಜನ ಪುತ್ರಿಗೆ ರಾಜಕುಮಾರಿ ಎಚ್ಚರ ತಪ್ಪಿ ಬಿದ್ದಿದ್ದಾಳೆ ಅಂತ ಹೇಳಿ ಎಲ್ಲ ಕಡೆಗೆ ಸುದ್ದಿ ಹರಡಿ ಗದ್ದಲಾಗುತ್ತೆ.
ಆಗ ತಾಯಿ ಬಂದು ಪದ್ಮಾವತಿ ಕೇಳ್ತಾಳಂತೆ, ಏನಾಯ್ತಮ್ಮ ನಿನಗೆ, ನಿನ್ನ ಚಂದದ ಮುಖ ಬಾಡಿ ಹೋಗಿದೆ, ಜ್ವರ ಬಂದಂಗೆ ಜ್ವರ ಬಂದಿದೆ, ಯಾಕಮ್ಮ? ಆಗ ತಂದೆ ಕೇಳ್ತಾನಂತೆ. ತಾಯಿ ಹಾಗೆ ಕೇಳಿದಾಗ ತ ಉತ್ತರ ಕೊಡೋದೇ ಇಲ್ಲ ಇವಳು. ತಂದೆ ಕೇಳಿದಾಗ, ಅಮ್ಮ ನಿನಗೆ ಯಾರೇನಾದರೂ ಹೇಳು, ಅವರನ್ನು ಬಿಡೋದು ಇವತ್ತೇ ಮುಗಿಸ್ಬಿಡ್ತೀನಿ ಅಂತ. ಏನು ಹೇಳಿದ್ರು ಇವಳು ಮಾತೇ ಆಡ್ತಾ ಇಲ್ಲ. ಆಗ ಆಕಾಶರಾಜನಿಗೆ ತಿಳಿತಾ ಇಲ್ಲಂತೆ. ಕರೆದು ಕಳಿಸಿದ ಅಂತ, ಬನ್ನಿರಿ ಎಲ್ಲರೂ ನೋಡಿ ಹೇಳ್ರಿ. ಕೆಲವರು ಪಿತ್ತ ಏರಿದೆ ಅಂತ ಹೇಳ್ತಾರೆ, ಕೆಲವರು ಭೂತ ಬಲಿ ಮಾಡು ಅಂತ ಹೇಳ್ತಾರೆ, ಕೆಲವರು ಗ್ರಹದ ಬಾಧೆ ಇದೆ ಅಂತ ಹೇಳ್ತಾರೆ. ಹೀಗೆ ಯಾರಿಗೂ ಗೊತ್ತೇ ಆಗ್ತಾ ಇಲ್ಲ ಏನಾಗಿದೆ ಅಂತ ಹೇಳಿ. ಆಗ ಆಕಾಶರಾಜ ಆ ಕಾಲದಲ್ಲಿ ಮುಂದೆ ಆಕಾಶರಾಜ ಬಹುಶೋಕವನೆ ಮಾಡುತ್ತಲೇ ತೋಕವನು ಕಳುಹಿ ಸುರಲೋಕ ಗುರು ಎನಿಸುವನ ತಾಕರಿಸಿ ಕೇಳಿದನು. ಮೂಕಳಾದಳು ಪೇಳೆ ಪೇಳು ಯಾಕೆನ್ನ ಮಗಳು ನಾಕೇಶ ಗುರು ಹೀಗೆ ತಾ ಕೇಳುತ್ತಲೇ ನುಡಿದ ಆಕಾಶ ನೃಪ ಚಿಂತೆ ಏಕೆ ಬ್ರಾಹ್ಮಣರ ನೀ ಕರೆಸಿ ಶಿವಗೆ ಅಭಿಷೇಕ ಮಾಡಿಸು ರುದ್ರ ಏಕಾದಶವರ್ತಿ ಏಕಚಿತ್ತದಲೇ. ಏಸೊಂದು ಚಿಂತೆಗಳ ರಾಶಿ ದೂರಾಗುವುದು ಲೇಸಾಗಿ ತಿಳಿಯೆಂದು ಸ್ವತಃ ಸ್ವರ್ಗಪುರಕ್ಕೆ ಹೋದ. ಆ ಸಮಯದಲ್ಲಿ ಉರ್ವೇಶ ಭಕುತಿಂ ಭಿನ್ನೈಸಿ ಕರೆ ಕಳಿಸಿದನು ಭೂಸುರರನೆಲ್ಲ. ಆಸನಾದಿಗಳಿಂದ ಲೇಸಾಗಿ ವರವಸ್ತ್ರಭೂಷಣಾದಿಗಳಿಂದ ಭೂಸುರರಿಗರ್ಚಿಸಿ ಅಶೇಷ ಜನರಿಗೆ ದಕ್ಷಿಣ ವಿಶೇಷವನ್ನು ಕೊಟ್ಟು ಸಂತೋಷವನ್ನು ಪಡಿಸಿ ಕೈಲಾಸಪತಿ ಪೂಜೆ ಚಿತ್ತೈಸಿ ಮಾಡಿರಿ ಎಂದು ಆಶುಕ ಕಳಿಸಿದ ನಗೆ ಅಗಸ್ತ್ಯೇಶ್ವರನಾಲಯಕ್ಕೆ. ಆ ಕಾಲದಲ್ಲಿ ಆಕಾಶರಾಜ ದೇವಲೋಕದ ಗುರುವನ್ನು ಕರೆಸ್ತಾನಂತೆ. ನನ್ನ ಮಗಳು ಮೂಕಾಗಿದ್ದಾಳೆ, ಮಾತೇ ಆಡ್ತಾ ಇಲ್ಲ, ಏನಾಗಿದೆ ಹೇಳಪ್ಪ ಅಂತ ಹೇಳಿದಾಗ ಆಗ ದೇವಲೋಕದ ಗುರುಗಳು ಹೇಳ್ತಾರಂತೆ, ಯಾಕೆ ಚಿಂತೆ ಮಾಡ್ತೀರಿ, ರುದ್ರದೇವರಿಗೆ ಹನ್ನೊಂದು ಸಲ ಅಭಿಷೇಕ ಮಾಡಿಸು, ಎಲ್ಲ ಚಿಂತೆ ದೂರ ಆಗುತ್ತೆ ಅಂತ ಹೇಳ್ತಾರೆ. ಆಗ ಎಲ್ಲ ದರ ಮೊದಲು ಎಲ್ಲ ಬ್ರಾಹ್ಮಣರನ್ನು ಕರೆಸಿ ಅವರಿಗೆ ವಿಶೇಷವಾದ ದಕ್ಷಿಣೆಯನ್ನು ಕೊಟ್ಟು ಅವರಿಗೆ ಒಳ್ಳೆಯ ಶ್ರೇಷ್ಠವಾದ ವಸ್ತ್ರಗಳನ್ನು ಕೊಟ್ಟು ಸಂತೋಷಪಡಿಸಿ ಅವ್ರು ಹೇಳ್ತಾ ಇದ್ದಾರೆ, ಕೈಲಾಸಪತಿಯಾಗಿರುವಂಥ ಈಶ್ವರನ ಪೂಜೆ ಮಾಡಿರಿ ಅಂತ ಹೇಳಿ ಅಗಸ್ತ್ಯೇಶ್ವರ ಆಲಯಕ್ಕೆ ಕಳಿಸ್ತಾನಂತೆ. ಶ್ರೀ ವೆಂಕಟಾದ್ರಿಯೋಳ್ ದೇವ ಮಲಗಿರಲು ತಾ ಚಿಂತೆಯಿಂದಲೇ ಅವತ್ತಿಗಾತನ ಸೇವೆ ನಡೆದಳು ದೇವಿ ಬಕುಲಾವತಿ ತಾನು. ವರಷಡ್ರಸದನ್ನ ಪರಿಪರಿ ಸಾಹಿತ್ಯ ಹರಿವಾಣದಲ್ಲಿಟ್ಟುಕೊಂಡು ಹರಿಯ ಸಮೀಪಕ್ಕೆ ಹರ್ಷದಯ ಬಂದಳು ಕರುವು ಇದ್ದಲ್ಲೇ ಗೋವಿನಂತೆ. ಆಲಯದಿ ಜಗತ್ಪಾಲ ಮಲಗಿದ್ದು ಕಂಡು ಬಾಲೆ ತಾ ಮಾತಾಡಿದಳು. ಏಳಯ್ಯ ಉಣಲೇಳು ಬಾಲಯ್ಯ ವೆಂಕಟ ಬಹಳ ಹೊತ್ತು ಆಯಿತು ಎಂದು. ಮತ್ಸ್ಯಮೂರುತಿ ಏಳು ಸ್ವಚ್ಛ ಕೂರ್ಮನಿ ಏಳು ಹೆಚ್ಚಿನ ವರಹ ನೀನೇಳು.
ವತ್ಸ ಪ್ರಹ್ಲಾದಗೆ ಮೆಚ್ಚಿದಾತನೇ ಏಳು, ಅಚ್ಯುತ ವಾಮನ ಏಳೋ, ಶುದ್ಧ ಭಾರ್ಗವ ಏಳು, ಬಿದ್ದಂತ ಶಿಲೆಯನ್ನು ಉದ್ಧರಿಸಿದಾತನೇ ಏಳು, ಉದ್ಧವ ಸಖ ಏಳು, ಬೌದ್ಧಾವತಾರ ಏಳು, ಮುದ್ದು ಹಯವಾಹನ ಏಳು. ಇಷ್ಟು ಮಾತಿಗೆ ತಾನಿನ್ ತಾನೊಂದಿಷ್ಟು ಉತ್ತರ ಕೊಡದೆ ಸೃಷ್ಟಿಕರ್ತನು ಸುಮ್ಮನಿದ್ದ. ಥಟ್ಟನೆ ಹರಿವಾಣ ಇಟ್ಟಳು ಕೆಳಗಲ್ಲೇ, ದಿಟ್ಟೆ ನಡೆದಳು ಬದಿಯಲ್ಲೇ. ಅತ್ಯಂತ ಗುಣದವ ಅಂತ ತಿಳಿಯಬೇಕು ಎಂದು ಮುಸುಕು ತೆಗೆದಳು. ಚಿಂತೆಯಲ್ಲಿ ಮಲಗಿರುವ ಅನಂತಾದ್ರೀಶನ ಕಂಡು ಅಂತಃಕರಣದಿ ನುಡಿದಳು. ಬಂದು ಪರಮಾತ್ಮ ಅಲ್ಲಿ ವೆಂಕಟಾದ್ರಿಯಲ್ಲಿ ಮಲಗಿದ್ದಾನೆ. ತಾಯಿ ಬಕುಲಾವತಿ ದೇವಿ ಬಂದು ಒಂದು ಸೇವೆ ಮಾಡಬೇಕು ಅಂತ ಹತ್ತಿರದಲ್ಲಿ ಬಂದಿದ್ದಾಳೆ. ಹಾಗೆ ಒಳ್ಳೆ ತಾಟಿನಲ್ಲಿ ಷಡ್ರಸದ ಅನ್ನ ಎಲ್ಲ ತಂದು ಪರಮಾತ್ಮನ ಹತ್ತಿರಕ್ಕೆ ಬಂದು ಹೇಗೆ ಬಂದಿದ್ದಾಳೆಂದು ಹೇಳ್ತಾರೆ. ಹೇಗೆ ಆಕಳು ತನ್ನ ಕರುವಿನ ಹತ್ತಿರ ಬರುತ್ತಾ ಹಾಗೆ ಬಂದಿದ್ದಾಳೆ. ಆಗ ಬಂದು ನೋಡ್ತಾಳೆ, ಪರಮಾತ್ಮ ಮಲಗಿದ್ದಾನೆ. ಯಾಕಪ್ಪ ಮಲಗಿದ್ದೆ, ಊಟದ ಟೈಮ, ಊಟದ ಸಮಯವಾಗಿದೆ, ಏಳಪ್ಪ ಬಹಳ ಹೊತ್ತಾಗಿದೆ ಏಳು ಅಂತಾಳೆ. ಹತ್ತು ಅವತಾರದಿಂದ ಆ ಪರಮಾತ್ಮನನ್ನು ಕರೀತಾಳಂತೆ. ಮತ್ಸ್ಯಮೂರ್ತಿ ಏಳಪ್ಪ, ಸ್ವಚ್ಛ ಶ್ರೇಷ್ಠನಾದ ಕೂರ್ಮ ಏಳು, ವರಹದೇವರೇ ಏಳು, ಪ್ರಹ್ಲಾದ ಏಳು, ಪ್ರಹ್ಲಾದಗೆ ಮೆಚ್ಚಿದಾದಂತಹ ನರಸಿಂಹದೇವರೇ ಏಳು, ಅಚ್ಯುತ ವಾಮನ ಏಳು, ಶುದ್ಧ ಭಾರ್ಗವ ಪರಶುರಾಮ ದೇವರೇ ಏಳು. ಈ ರೀತಿಯಾಗಿ ಬುದ್ಧ ಕಲ್ಕಿ ಎಲ್ಲರನ್ನೂ ಎಬ್ಬಿಸ್ತಾ ಇದ್ದಾರೆ. ಆ ಹತ್ತು ರೂಪದಿಂದ ಅಂದರೆ ಇಲ್ಲಿ ವೆಂಕಟೇಶ ದೇವರು ಸಾಕ್ಷಾತ್ ಪರಮಾತ್ಮನೇ, ಉದ್ಧವ ಸಖನಾಗಿರುವಂತಹ ಕೃಷ್ಣ ಏಳು, ಆಮೇಲೆ ಹ ಹಯ ವಾಹನ ಕುದುರೆ ಏರುವಂತಹ ಮುದ್ದು ಹಯವಾಹನ ಏಳಪ್ಪ ಅಂತ ಹೇಳ್ತಾರೆ. ಏನು ಹೇಳಿದ್ರು ಪರಮಾತ್ಮ ಹೇಳ್ತಾ ಇಲ್ಲ, ಸೃಷ್ಟಿಕರ್ತನಾಗಿರುವಂತಹ ಪರಮಾತ್ಮ ಹೇಳ್ತಾ ಇಲ್ಲಂತೆ. ಅವಾಗ ಅವಳು ಏನು ಮಾಡ್ತಾಳಂತೆ, ಆ ಹರಿಬಾಣವನ್ನು ಕೆಳಗಿಟ್ಟು ಪಕ್ಕದಲ್ಲಿ ಬರ್ತಾಳಂತೆ. ಏನಿದೆ ಅಂಥೇಳಿ ಮುಸುಕು ಹಾಕ್ಕೊಂಡು ಮಲ್ಕೊಂಡಿದ್ದಾನೆ, ಆ ಮುಸುಕನ್ನು ತೆಗಿತಾಳೆ. ಆ ಮುಸುಕನ್ನು ತೆಗೆದು ಮಲಗಿರುವಂತಹ ಆ ಪರಮಾತ್ಮನಿಗೆ ಹೇಳ್ತಾ ಇದ್ದಾಳಂತೆ, ಯಾಕೆ ಮಲಗಿದೀನಿ ಏಳೋ ಅಣ್ಣಯ್ಯ ವೆಂಕಟ, ಯಾಕೆ ಮಲಗಿದೀನಿ ಏಳೋ, ಏನು ಚಿಂತೆಯ ಪೇಳೋ, ಲೋಕ ಸಾಕುವ ದಯಾಳೋ ಅಣ್ಣಯ್ಯ ವೆಂಕಟ, ಬಹಳ ಬಳಲಿದೆಯೋ ಹಸಿದು ಮಾತಾಡದಂಥ ಮೂಲ ಕಾರಣವೇನಿದು, ಹಾಲು ತುಪ್ಪ ಸಕ್ಕರೆ ಯಾಲಕ್ಕಿ ಪರಮಾನ್ನ ಬಾಲಯ್ಯ ನೀ ಉಳಲೇಳೋ, ತಲೆಯು ನೋಯುವುದೇನೋ ವನದೋಳು ಹೆಬ್ಬುಲಿಯ ಕಂಡು ಅಜ್ಜಿದಿಯೇನೋ, ನೆಲೆಯು ತಿಳಿಯದು ನಿನ್ನ ಪ್ರಳಯ ಕಾಲಕ್ಕೆ ಆಲದೆಳೆಯೋಳು ಮಲಗಿದವನು. ಹೊತ್ತು ಬಹಳಾಯಿತು ಏಳು, ಎಂದಿಗೂ ಹಗಲತ್ತು ಮಲಗಿದವನಲ್ಲೋ.
ಹಲೋ.
ಹೆತ್ತ ತಾಯಿಯಾಣೆ ನೀ ಸತ್ಯಾಗಿ ನೀ ಪೇಳೋ ಚಿತ್ತ ವೈಕಲ್ಯವು ಯಾಕೆ?
ಹಾಂ, ಸಂಜೆ ಫೋನ್ ಮಾಡಿದ್ದೆ. ಹಾಂ ರೀ, ಹಾಂ, ಸರಿ ಸರಿ.
ತಂದೆ ತಾಯಿಗಳು ನಿನ್ನ ನೋಡಿದರೆಷ್ಟು ನೊಂದು ಕೊಂಬುವರೋ.
ಸರಿ ಸರಿ ಸರಿ.
ಮುನ್ನ ಕಂದಯ್ಯ ನೀನು ಯಾವ ಸುಂದರಿಯಳ ಕಂಡು ಇಂದು ಮೋಹಿತನಾಗಿರುವೆ.
ನೈವೇದ್ಯ ಅಲ್ಲ ಸರ್?
ವರತೇಜ ನೇರಿಯ ಕೊಂಡು ವನದಲ್ಲಿ ವನವನದಲ್ಲಿ ತಿರುಗಿ ಬಾಹುದು ಕಂಡು ಸ್ಮರಣ ತಾಪದಿ ಯಾವ ಪರಮ ಪುಣ್ಯವತಿಯು ಮರಳು ಮಾಡಿದಳು ನಿನ್ನ
ಹೌದು, ನೈವೇದ್ಯ ನಾವು ಒಂದು ಗಂಟೆಗೆ ಮಾಡ್ತೇವೆ, ಒಂದು. ಹೌದು, ಸರಿ ಸರಿ.
ದುಃಖವೇತಕ್ಕೆ ಹೇಳು. ನಿನಗೆ ಮಾಡುವೆ ಅದಕ್ಕೆ ತಕ್ಕ ಉಪಾಯ ನಾನು.
ಸರಿ, ಹೌದು, ಆಯ್ತು,
ಚಿಕ್ಕ ಬಾಲನೆ ನೀನು ತಕ್ ನಕ್ಕು ಕೆದಲಾಡಿದರೆ ಅಕ್ಕರವಾಗುವುದೆನಗೆ.
ಸರಿ ಸರ್, ಸರಿ, ಆಯ್ತು ಆಯ್ತು.
ನಿನ್ನ ಭಾವು ಏನಯ್ಯ ಬೇಗನೆ ಎದ್ದು ನನ್ನ ಮುಂದೆ ಪೇಳಯ್ಯ. ಚೆನ್ನಾಗಿ ನಾ ಮಾಡುವೆ ಮುನ್ನ ಸಂಶಯ ಬೇಡು ಚೆನ್ನಿಗ ಅನಂತಾದ್ರೀಶನೇ. ಕೇಳ್ತಾ ಇದ್ದಾಳಂತೆ ಬಕುಳಾವತಿ, ಯಾಕೆ ಮಲಗಿದ್ಯಪ್ಪ,
ಏಕೆಂದ್ರೆ
ಏನು ಚಿಂತೆ ಇದೆ ಹೇಳು. ಇಡೀ ಲೋಕವನ್ನು ನೋಡುವಂತಹ ವೆಂಕಟೇಶ, ದಯಾ ಸಮುದ್ರನಾಗಿರುವಂತಹ ವೆಂಕಟೇಶ, ಯಾಕೆ ಮಲಗಿದ್ಯಪ್ಪ? ಏನು ಮಾತಾಡಲಿಕ್ಕೂ ಬರದಷ್ಟು ಹಸಿವೆ ಆಗಿದೆಯಾ ಹೇಳು.
ಉಂಟು ಸರ್,
ಹಾಲು, ಸಕ್ಕರೆ, ತುಪ್ಪ, ಯಾಲಕ್ಕಿ ಹಾಕಿದ ಪರಮಾನ್ನ ಮಾಡಿದ್ದೇನೆ, ಉಣ್ಣು ಹೇಳಪ್ಪ ಮಗುವೇ ಅಂತ ಕರೀತಾ ಇದ್ದಾಳೆ.
ಉಂಟು.
ತಲೆ ನೋಯಿಸ್ತಾ ಇದೆಯೇನು?
ಹಾಂ,
ವನಕ್ಕೆ ಹೋಗಿದ್ದಿ, ಹೆಬ್ಬುಲಿಯನ್ನು ಕಂಡು ಅಂಜಿದೆಯೇನಪ್ಪ ನೀನು? ಏನೂ ತಿಳಿಯೋದಲ್ಲ,
ಫ್ರೆಶ್ ಫುಡ್.
ನೀನು ಯಾವಾಗಲೂ ಮಲಗೋದಿಲ್ಲ. ಪ್ರಳಯ ಕಾಲಕ್ಕೆ ಆಲದಲ್ಲೇ ಮಲಗಿದಂತಹ ಪರಮಾತ್ಮ ಯಾಕೆ ಮಲಗಿದೆಯಪ್ಪ ಈಗ? ಹೊತ್ತು ಬಹಳ ಆಗಿದೆಯಪ್ಪ. ಹಗಲೊತ್ತಿನಲ್ಲಿ ಎಂದೂ ನೀ ಮಲಗೋದೇ ಇಲ್ಲ, ಇವತ್ತು ಯಾಕೆ ಮಲಗಿದೆ? ಹೆತ್ತ ತಾಯಿ ನನ್ನ ಆಣೆ ಹಾಕ್ತಾ ಇದ್ದೇನೆ, ಸತ್ಯವಾಗಿ ಹೇಳು, ಯಾಕೆ ನಿನಗೇನು ಚಿಂತೆ ಇದೆ ಹೇಳು. ನಿನ್ನ ತಂದೆ ತಾಯಿಗಳು ನಿನ್ನ ನೋಡಿ ಎಷ್ಟು ದುಃಖ ಪಡ್ಬೋದು, ಯಾವ ಸುಂದರ ಕಂಡು ಮೋಹಿತ ಆಗಿದೆ ಅದನ್ನು ಹೇಳು. ಒಳ್ಳೆ ಶ್ರೇಷ್ಠವಾದ ಕುದುರೆ ನೇರಿಕೊಂಡು ವನವನದಲ್ಲಿ ತಿರ್ತಾ ಇರೋ ಸಮಯದಲ್ಲಿ ಯಾವ ಪುಣ್ಯಪತಿ ನಿನ್ನನ್ನು ಮರಳು ಮಾಡಿಕೊಂಡಿದ್ದಾಳೆ ಹೇಳು. ದುಃಖ ಪಡಬೇಡ, ಅದಕ್ಕೆ ತಕ್ಕ ಉಪಾಯವನ್ನು ಮಾಡೋಣ. ಅಪ್ಪ ಮಗನೇ, ನಕ್ಕು ನಲಿದಾಡಿದರೆ ತಾಯಿಗೆ ಸಂತೋಷ ಆಗುತ್ತೆ. ಮಕ್ಕಳು ಏನು ನಿನ್ನ ಭಾವನೆ ಇದೆ ಹೇಳು, ಮುಂದೆ ಎದ್ದೇಳು ಮೊದಲು, ಸಂಶಯ ಬಿಡು, ನಾ ಎಲ್ಲ ಸರಿಗೆ ಮಾಡ್ತೇನೆ ಅಂತಾಳಂತೆ. ಈ ರೀತಿ ನುಡಿ ಕೇಳಿ ಶ್ರೀರಮಾರಮಣ ಕಣ್ಣೀರು ಒರೆಸುತ್ತಲೆದ್ದು ಈ ರೀತಿ ಲೌಕಿಕವ ತೋರುತ್ತಲೆ ತಾನುಡಿದ ಕೀರವಾಣಿಯ ಕೇಳು ಆರನ್ನ ದುಃಖ ಪರಿಹಾರ ಮಾಡುವರು. ಘೋರ ದುಃಖವು ತನಗೆ ಮೀರಿ ಬಂದರೆ ಮುನ್ನಾರು ತನ್ನವರೆಲ್ಲ ಆರಿಗೂ ಸುರಲಿ ನಾನು ಆರಿಗೆ ಹೇಳಲಿ ಮತ್ತೆ ನೂರು ಮಾತುಗಳೇಕೆ ಸಾರು ಹೇಳುವೆ ನಿನಗೆ ಸಾರಾಂಶ ಮಾತು. ನೀನೆ ತಾಯಿಯು ಎನಗೆ ನೀನೆ ತಂದೆಯು ಮತ್ತೆ ನೀನೆ ಎನಗೆ ಹಿರಿಯಣ್ಣ ನೀನೇ ಸೋದರ ಮಾವ ನೀನೇ ಎನಗುದ್ಧವನು ನೀನೇ ಎನಗ ಕ್ರೂರ ನೀನೆ ಗಜರಾಜೇಂದ್ರ ನೀನೆ ಪ್ರಹ್ಲಾದ.
ನೀನೇ ಎನಗಜಮಿಳನು, ನೀನೇ ವರ ಧ್ರುವರಾಯ, ನೀನೇ ಗೆನ ಅರ್ಜುನನು, ನೀನೇ ದ್ರೌಪದಿ ದೇವಿ, ನೀನು ಸರ್ವವು ಎನಗೆ, ನಾನು ನಿನ್ನವನು ತಿಳಿ, ನೀ ಎನ್ನ ಸ ಸರಿಯನ್ನ ಅಭಿಮಾನ ರಕ್ಷಕಳು. ನಿನ್ನ ಹೊರತು ಮತ್ತಿನ್ನು ಎನ್ನ ಹಿತವರು ಎಂಬೋರನ್ಯರನು ನಾ ಕಾಣೆ. ನಿಂದ ಮುಂದಾಡುವುದಕ್ಕಿನ್ನು ಸಂಶಯವೇಕೆ, ಎನ್ನ ಮನಸ್ಸಿನ ದುಃಖವನ್ನು ಪೇಳುವೆ ಕೇಳು ಚೆನ್ನವಾಗಿ. ಘನ್ನವಾಗಿರುವ ಅರಣ್ಯದಳು ನಾನು ಹನ್ ಹೆಣ್ಣು ಕಂಡೆನೆ ತಾಯಿ, ಮುನ್ನವಳ ರೂಪ ಲಾವಣ್ಯ ಪೇಳುವೆ. ಲಿಂಬೆ ಹಣ್ಣಿನಂದದಲ್ಲಿ ಮೈ ಬಣ್ಣ ಇರುವುದು, ಮುಖವು ಹುಣ್ಣಿಮೆಯ ಚಂದ್ರ, ಸಣ್ಣ ಬಳಕುವ ನಡುವು ಸಣ್ಣ ಕುಚಕುಡಿ ಹುಬ್ಬು, ಕಣ್ಣು ಮೂಗಿಲ ಚಲುವೆ ಬಣ್ಣಿಸಲಿ ಎಷ್ಟು. ಹಿಂದಿನ್ನು ಸಾವಿರ ಸಂಖ್ಯೆ ಜನ್ಮದಲ್ಲಿ ಮಾಡಿದ್ದ ಪುಣ್ಯವಿದ್ದರೆ ಅಂತ ಹೆಣ್ಣು ದೊರಕುವುದು. ಅನ್ಯಾಯದಲ್ಲಿ ಎನ್ನ ಕಲ್ಲು ಕಲ್ಲಲ್ಲಿ ಒಗೆದಳೆನ್ನ ಕುದುರೆಯು ಪ್ರಾಣ ಬಿಟ್ಟಿತು ಅಲ್ಲೇ. ಪುಣ್ಯದ ತಾಯಿ ನಿನ್ನ ಪುಣ್ಯದಿಂದಲೇ ಉಳಿದೆ ಮುನ್ನವಳ ಹೊರತು ಮನ ಉಣ್ಣಲೊಲ್ಲದು ನಿದ್ರೆ ಕಣ್ಣಿಗಿನ್ನೆಲ್ಲಿ. ನಾನು ಹಿಂದಕ್ಕೆ ಸುತಕ ಜಾಣ ಸೃಷ್ಟಿಯ ಮಾಡು ನೀನು ಎಂದು ತಪ್ಪು ಅವನು ಆ ಕಾಲದಲ್ಲಿ ನಾ ಮೋಹಿಸುವಂಥ ಜಾಣೆಯನ್ನು ಸೃಷ್ಟಿಸಿದ ನಾನು ಅವ ಅಪಕೃತಿ ಅವನಿಗೇನು ಮಾಡಿದ್ದೆ. ಏನು ಮಾಡಲಿ ಇನ್ನು ಏನು ಉಪಾಯವು ಎನ್ನ ಮಾನವನು ಕಳೆದಂಥ ಮಾನಿನಿಯು ತರುವುದಕ್ಕೆ ನೀನೇ ಸರಿ ಹೆಬ್ಬುಲಿಯ ನೀನೇ ತಾರದೇ ಇರಲು ನಾನು ಬದುಕುವುದಿಲ್ಲ ಖೂನ ಪೇಳುವೆನು. ಮೀನಾಕ್ಷಿ ಹಿರಿಯತ ಮೀನಾಕ್ಷಿ ಜಿ ತಿಳಿ ಜೀವದಾನ ಮಾಡಲು ದೇವಯಾನ ಬರುವುದು ಹೆಚ್ಚು. ಏನು ಹೇಳಲಿ ಹಿರಿಯ ತಲೆ, ನಿನ್ನಲ್ಲೇ ಉಂಟು ಕ್ಷೋಣಿಯಲ್ಲಿ ಕೀರ್ತಿ ಪಡೆ ನೀನು ಇದು ಒಂದು ಕಲ್ಯಾಣವನ್ನು ಕಟ್ಟೇ. ದಾನದೊಳು ಶ್ರೇಷ್ಠ ಗಜ ದಾನ ಸಾವಿರ ಅಶ್ವದಾನ ದಶಸಹಸ್ರದಾನ ಪಾತ್ರರಿಗೆ ಗೋದಾನ ಸಾವಿರ ಕೋಟಿ ಮಾನದರೆ ಇಷ್ಟತ್ತು ಸಮಾನ ತಿಳಿ ಒಂದು ಕಲ್ಯಾಣ ಕಟ್ಟಿದರೆ. ಪರಮಾತ್ಮ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನಾಟಕ ಮಾಡಿ ಹೇಳ್ದ, ಏಕೆ ಮಲಗಿದೆಯಪ್ಪ, ಏನಾಯಿತು ಅಂತ ಕೇಳಿದ್ರೆ ಕಣ್ಣು ಒರೆಸ್ಕೊತ ಎದ್ದು ಲೌಕಿಕವನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಮ್ಮ ತಾಯಿ, ನನ್ನ ದುಃಖ ಯಾರು ಪರಿಹಾರ ಮಾಡ್ತಾರೆ, ಯಾರು ಮುಂದೆ ಹೇಳಿ? ನೂರು ಮಾತುಗಳು ಬೇಡಮ್ಮ, ನಿನ್ನ ಮುಂದೆ ಸಾರಾಂಶ ಹೇಳ್ತೇನೆ. ನೀನೇ ನನಗೆ ತಂದೆ ತಾಯಿ ಹಿರಿಯಣ್ಣ ಸೋದರ ಮಾವ, ನೀನೇ ಉದ್ಧವ, ನೀನೇ ಅಕ್ರೂರ, ನೀನೇ ಗಜರಾಜೇಂದ್ರ, ನೀನೇ ಪ್ರಹ್ಲಾದ, ಎಲ್ಲ ಅಜಮಿಳ ಧ್ರುವರಾಯ ಎಲ್ಲ ನೀನೇ, ಅರ್ಜುನನು ನೀನೇ, ದ್ರೌಪದಿ ದೇವಿಯ ಸರ್ವವೂ ನೀನೇ. ಈಗ ನೀನೇ ನನ್ನ ಅಭಿಮಾನ ರಕ್ಷಕಳು, ನಿನ್ನ ಹೊರತು ಮತ್ತೆ ಯಾರೂ ಇಲ್ಲ. ಆದ್ದರಿಂದ ನಿನ್ನ ಮುಂದೆ ಎಲ್ಲವನ್ನು ಹೇಳ್ಕೊತೇನೆ. ನಾನು ಅರಣ್ಯದಲ್ಲಿ ಬೇಟೆಯಾಡಲಿಕ್ಕೆ ಹೋದಾಗ ಒಂದು ಹೆಣ್ಣನ್ನು ಕಂಡಿದ್ದೇನಮ್ಮ. ಬಹಳ ರೂಪವಂತಳಾಗಿದ್ದಾಳೆ. ಅವಳ ಮುಖ ಹೇಗಿದೆ ಅಂತಂದರೆ ಹುಣ್ಣಿಮೆಯ ಚಂದ್ರನಂತೆ ಬೆಳಗ್ತಾ ಇದೆ.
ಒಳ್ಳೆ ಹುಬ್ಬು, ಕಣ್ಣು, ಮೂಗು ಎಲ್ಲ ರೀತಿಯಿಂದಲೂ ಚೆನ್ನಾಗಿದ್ದಾಳೆ. ಅವಳು ನನಗೆ ಹೆಂಡತಿ ಆಗಬೇಕಾದ್ರೆ ಹಿಂದೆ ಸಾವಿರ ಜನ್ಮದಲ್ಲಿ ನಾ ಪುಣ್ಯವಾದಿ ಮಾಡಿದರೆ ಅಂಥ ಹೆಣ್ಣು ಸಿಕ್ಕತ್ತೆ. ಆದರೆ ಅವಳೇನು ಮಾಡಿದ್ದಾಳೆ ಅಂದರೆ ಕಲ್ಲು ಕಲ್ಲಿಂದ ನನಗೆ ಹೊಡೆದ್ಲು. ನನಗೆ ಹೊಡೆದಾಗ ನನಗೇನೂ ಆಗಿಲ್ಲ. ನಾ ತೆಗೆದುಕೊಂಡು ಹೋದಂತಹ ಕುದುರೆ ಪ್ರಾಣ ಬಿಟ್ಟಿತು. ನಿನ್ನ ಪುಣ್ಯದಿಂದ ನಾನು ಇಲ್ಲಿ ಉಳಿದು ಬಂದಿದ್ದೇನೆ. ನನಗೇನು ಊಟ ಬೇಡ, ಏನು ಬೇಡ, ನಿದ್ದೆಯೂ ಕಣ್ಣಿಗಿಲ್ಲ. ನಾನು ಹಿಂದೆ ಬ್ರಹ್ಮದೇವರಿಗೆ ಹೇಳಿದ್ದೆ, ಜಾಣ ಸೃಷ್ಟಿ ಮಾಡು ಅಂತ ಹೇಳಿ. ಅವನೇನು ಮಾಡ್ದ ಅಂತಂದರೆ, ನಾನು ಯಾವಳನ್ನ ಮದ್ ಮೋಹಿಸಿ ಮದುವೆ ಮಾಡ್ಕೊಂಬತ್ತಿದ್ದೆ, ಅವಳನ್ನು ಹುಟ್ಟಿಸಿದ್ದಾನೆ. ಆದರೆ ಅವಳು ನನಗೆ ಒಪ್ಕೋತಾ ಇಲ್ಲ. ಏನು ಉಪಾಯ ಮಾಡಬೇಕೀಗ? ನೀನೇ ಅಮ್ಮ, ನಿನಗೆ ಹೇಳ್ತೇನೆ ಅವಳು ಎಲ್ಲಿದ್ದಾಳೆ ಏನು ಅಂತ, ನೀನೇ ನನಗೆ ಉಳಿಸು.
दोन हजार आठशे झाले.
ಜೀವದಾನ ಮಾಡಿದರೆ ಉಳಿಸು, ಜೀವದಾನ ಮಾಡಿದರೆ ಬಹಳ ಪುಣ್ಯ ಬರುತ್ತೆ.
दोन हजार दोनशे.
ಭೂಮಿಯಲ್ಲಿ ನಿನ್ನ ಕೀರ್ತಿ ಎಲ್ಲವೂ ಕಡೆ ಉಳಿಯುತ್ತೆ. ಈ ಕಲ್ಯಾಣವನ್ನು ಒಂದು ಕಟ್ಟಿದರೆ.
ते ते लावून
ದಾನದಲ್ಲಿ ಶ್ರೇಷ್ಠವಾದುದು ಗಜದಾನ,
हे लावून
ಸಾವಿರ ಅಶ್ವದಾನ, ಸಹಸ್ರದ ಅಶ್ವದಾನ, ಗಜ ಸಾ ನೋಡ್ರಿ, ಸಾವಿರ ಗ ಆನೆದಾನ, ಹತ್ತು ಸಾವಿರ ಅಶ್ವದಾನ, ಇದೆಲ್ಲ ಪಾತ್ರರಿಗೆ ಕೊಟ್ಟರೆ ಗೋದಾನ ಒಂದು ಸಾವಿರ ಕೋಟಿ, ಈ ರೀತಿಯಾಗಿ ಕೊಟ್ಟರೆ ಏನೊಂದು ಪುಣ್ಯ ಬರುತ್ತೆ.
म्हणजे
ಆ ಪುಣ್ಯ ಕಲ್ಯಾಣ ಕಟ್ಟಿದ್ರೆ ಬರ್ತಲ್ಲ. ಆದ್ದರಿಂದ ಹೇಗಾದರೂ ಮಾಡಿ ಈ ಮದುವೆ ಮಾಡಿಸಮ್ಮ ಅಂತ ಹೇಳಿ ಬಡ್ಕೋತಾಳೆ. ದೇವೇಶ ನುಡಿದಂಥ ಆ ವಾಕ್ಯಕ್ಕೆ ಬಕುಲಾದೇವಿ ತಾನುಡಿದಳು ಆ ಕಾಲಕ್ಕೆ ಹೀಗೆ: ದೇವಾಧೀಶನ ನಿನ್ನ ಕೇವಲ ಮರುಳು ಈ ವತ್ತಿಗೆ ಮಾಡಿದಳು ಯಾವಾಕೆ ಹೇಳು, ಯಾವಲ್ಲಿ ಯಾವಲ್ಲಿರುವಳಾಕೆ ಯಾವಾತನ ಮಗಳು, ಪೂರ್ವ ಜನ್ಮದಲ್ಯಾಕೆ ಯಾವ ಆಕೆ ಯಾವಾಕೆ ಪೇಳು, ಯಾವ ಕಾರಣದಿಂದ ಈ ಉರ್ವಿಯೊಳು ಭಾವಿಸೇ ಬಂದಿಹಳು ಆ ವಾರ್ತೆ ಪೇಳೋ. ಅಂತಃಕರಣವ ಮಾಡುವಂಥ ಜನನಿಯಳ ಇಂಥ ಮಾತನು ಕೇಳಿ ಲಕ್ಷ್ಮೀಕಾಂತ ತಾ ಕೇಳಿ ಅಂತರಂಗದಲ್ಲಿರುವ ವೃತ್ತಾಂತಗಳೆಲ್ಲ ಚಿಂತಿಸಿ ನುಡಿದ ಮನ್ ಶ್ರೀಮದಾನಂತಾದ್ರೀಶ. ಆಗ ಬಕುಲಾದೇವಿ ಕೇಳ್ತಾ ಅಂತೆ, ದೇವದೇವೇಶನಾಗಿರುವಂತಹ ನಿನ್ನನ್ನು ಮರಳು ಮಾಡಿಕೊಂಡಿದ್ದಾಳೆ ಅವಳು ಯಾರಪ್ಪ? ಪೂರ್ವ ಜನ್ಮದಲ್ಲಿ ಅವಳು ಏನಿದ್ಲು,
दोन हजार
ಈಗ ಭೂಮಿಗೆ ಬಂದಿದ್ದಾಳೆ, ಆ ಕಾರಣ ಹೇಳು. ತಾಯಿ ಅಂತಃಕರಣದಿಂದ ಹೇಳಿದಂತಹ ಮಾತನ್ನು ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಕೇಳಿ ಎಲ್ಲ ವಿಷಯವನ್ನು ಅವಳಿಗೆ ಹೇಳ್ತಾನೆ.
आठ सात दहा हजार दहा हजार सतराशे. सतराशे.
ಪೂರ್ವದಲ್ಲಿ ಶ್ರೀರಾಮ ದೇವಸೀತೆಯ ಕೂಡಿ ತಾವನದಲ್ಲಿರುತ್ತಿರಲು ರಾವಣನು ಇಬ್ಬರಿಗೆ ತಾವಿಯೋಗವ ಮಾಡಿ ದೇಹ ದೇವಿಯನ್ನು ಅಪಹರಿಸಿ ತಾನೊಯ್ಯಬೇಕೆಂದು ಬೇಕೆಂಬ ಭಾವದಲ್ಲಿ ಬಂದ.
अकरा हजार सातशे. बारा हजार. बारा हजार सतराशे.
ಆ ವೇಳೆಯಲ್ಲಿ ರಾಮದೇವ ಪತ್ನಿಯು ತನ್ನ ರೂಪ ನಿರ್ಮಿಸಿ ಅಗ್ನಿದೇವ ಪತ್ನಿಯಲ್ಲಿದ್ದ ವೇದವತಿಯನ್ನು ದೇವೇಂದ್ರನ ಸಹಿತ ಆಹ್ವಾನ ಮಾಡಿತಾ ವಾಸ ಮಾಡಿದಳು ಕೈಲಾಸದಲ್ಲೇ. ಮಂದಮತಿ ರಾವಣನು ಸುಂದರಾಕೃತಿ ಒಯ್ದ ಮುಂದೆ ರಾಮನು ಅವನ ಕೊಂದು ಆ ಸೀತೆಯನ್ನು ತಂದು ಅಪವಾದ ಭಯದಿಂದ ತಾನಗ್ನಿಯಲ್ಲಿ ಚಂದದಿಂದ ಪ್ರವೇಶ ತ್ವರೆಯಿಂದ ಮಾಡಿಸಿದ. ಬಂದರಿಬ್ಬರು ಅಗ್ನಿಯಿಂದ ಸೀತೆಯರಾಗಿ ಚಂದಾಗಿ ನೋಡಿ ನಿಜ ಸುಂದರಿಗೆ ತಾನುಡಿದ, ಇಂದು ನಿನ್ನಂಥಾಕೆ ಬಂದವಳು ಇವಳಾರು ಎಂದ ಮಾತಿಗೆ ಸೀತೆ ಅಂದಳಿಗೆ, ಲೋಕನಾಥನೇ ಕೇಳು, ಈಕೆ ವೇದವತಿ, ಈಕೇನೆ ಹಿಂದೆ ಅಶೋಕವನದೆ ಬಹಳ ಶೋಕಪಟ್ಟಂಥಾಕೆ, ಈಕೆಯ ಸ್ವೀಕರಿಸು ಈ ಕಾಲಕ್ಕೆ ಎನ್ನ ಮೇಲೆ ನೀ ಕರುಣದಿಂದ.
किती झालं? तेरा झाले, बारा झाले.
ಕಾಕುಸ್ಥನೀ ಮಾತು ಕೇಳಿ ಮೌನದಲ್ಲಿ ಹೇಕಾಂತೆ ನೀ ಕೇಳು, ಏಕಪತ್ನಿ ವ್ರತವು ಈ ಕಾಲಗೆನಗುಂಟು, ಈಕೆ ಕಲಿಯುಗದಲ್ಲಿ ಆಕಾಶ ನೃಪಪುತ್ರಿಯಾಗುವಳು ಮುಂದೆ. ಆ ಕಾಲದಲ್ಲಿ ನಾನು ವೆಂಕಟೇಶನು ಆಗಿ ಹೀಗೆ ಆಗಿ ಈಕೆಯನ್ನು ವಿಧಿಯಿಂದ ಸ್ವೀಕರಿಸಂತೆಂದ. ಆಕೆ ಪದ್ಮಾವತಿಯು ನೀ ಕೇಳು ಎಳೆತಾಯಿ, ಆಕೆಯ ಕೂಡಿಸು ವಿವೇಕದಿಂದ. ಈ ಕಾರ್ಯವನ್ನು ಮಾಡು ನೀ ಕಾಲ ಕಳೆದಲೆ ಯಾಕೆ ತಡ, ನಿನ್ನ ಮನೆಗೆ ಬೇಕಾದ ಕುದುರೆಯಲ್ಲಿ ನೀ ಕುಳಿತು ನಡೆಯಂದ. ಆವ ಕುಲಾವತಿಯು ತಾ ಕೇಳಿ ನುಡಿದಳು ವೈಕುಂಠಪತಿಗೆ. ಆವಾಗ ಪರಮಾತ್ಮ ಹೇಳ್ತಾನೆ, ಶ್ರೀರಾಮದೇವರು ಸೀತೆಯಿಂದ ಕೂಡಿ ವನದಲ್ಲಿ ಇರ್ತಾ ಇರಬೇಕಾದರೆ ರಾವಣನು ಬಂದು ಆ ಸೀತೆಯನ್ನು ಅಪಹರಿಸ್ ಅಪಹರಿಸಬೇಕು ಅಂತ ಇರ್ತಾನೆ. ಅದೇ ಆಗ ಪರಮಾತ್ಮ ಸೀತೆಯನ್ನು ಕಳಿಸಿ ಅಲ್ಲೇ ವೇದವತಿಯನ್ನು ತಂದು ಇಡ್ತಾನೆ. ಆ ವೇದವತಿಯನ್ನು ದೇವೇಂದ್ರ ಸಹಿತ ಆಹ್ವಾನ ಮಾಡಿ
ठीक
ಆಗ ಮಂದಮತಿ ರಾವಣ ಏನು ಮಾಡ್ತಾನೆ, ಆ ಸುಂದರಾಕೃತಿಯನ್ನೇ ನೋಡಿ
है. काल मी जाऊन जमलो.
हो, ते तास काय बघितलं मी सकाळपासून तुम्ही चालूच असते.
ಅವನ ಅದನ್ನು ನೋಡ್ರಿ,
चला,
ಅಗ್ನಿದೇವ ಪತಿಯಲ್ಲಿ ಪತ್ನಿಯಲ್ಲಿದ್ದ ವೇದವತಿಯನ್ನು ದೇವೇಂದ್ರನ ಸಹಿತ ಆಹ್ವಾನ ಮಾಡಿ ತಾವು ವಾಸ ಮಾಡಿದಳು ಕೈಲಾಸ. ಕೈಲಾಸ ಹೋಗಲ ಮ ಸೀತಾದೇವಿ ಇದ್ದಾಳೆ.
काय लागलं तर फोन करा.
ಆಗ ಸುಂದರಾಕೃತಿಯನ್ನೇ ನೋಡಿ ರಾ ಮುಂದೆ ರಾಮನು ಕರ್ ಬಂದು ಕರ್ಕೊಂಡು ಹೋಗ್ತಾನೆ.
काय लागलं?
ಆಗ ಮುಂದೆ ರಾವಣ ರಾವಣನ ಕೊಂದು ರಾಮದೇವರು ಇದು ಮಾಡಿದಾಗ ಅಗ್ನಿ ಪ್ರವೇಶ ಮಾಡಿಸ್ತಾರೆ ಪರಮಾತ್ಮ. ಆಗ ಅಗ್ನಿಯಿಂದ ಇಬ್ಬರು ಸೀತೆಯರು ಬರ್ತಾರಂತೆ. ನೋಡಿದಾಗ ನಿನ್ನ ಹಾಗೆ ಇರ್ತಾಳ ಇದ್ದಾಳಲ್ಲ ಸೀತಾದೇವಿಗಳು ಯಾರು ಅಂತ ಕೇಳಿದಾಗ ಆಗ ಹೇಳ್ತಾಳೆ ಲೋಕನಾಥನಾಗಿರುವಂತಹ ಪರಮಾತ್ಮ, ಈಕೇನೆ ವೇದವತಿ, ಹಿಂದೆ ಅಶೋಕವನದಲ್ಲಿ ಶೋಕಪಟ್ಟವಳು ಇವಳೇ, ಇವಳನ್ನು ನೀನು ಸ್ವೀಕರಿಸು ಅಂತ ಹೇಳ್ತಾನೆ. ಆಗ ರಾಮದೇವರು ಹೇಳ್ತಾರಂತೆ, ಈ ಅವತಾರದಲ್ಲಿ ನನಗೆ ಏಕಪತ್ನಿ ವ್ರತ, ನಾನು ಇವಳನ್ನ ಮದುವೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಈಕೆ ಮುಂದೆ ಕಲಿಯುಗದಲ್ಲಿ ಆಕಾಶನ ಮಗಳಾಗಿ ಹುಟ್ಟುತ್ತಾಳೆ, ಆ ಕಾಲದಲ್ಲಿ ನಾನು ವೆಂಕಟೇಶ ಆಗಿ ಅವತಾರವನ್ನು ತೆಗೆದುಕೊಂಡು ಈಕೆಯನ್ನು ವಿಧಿಯಿಂದ ಸ್ವೀಕಾರ ಮಾಡ್ತೇನೆ ಅಂತ ಹೇಳ್ತಾಳೆ. ಆಗ ಬಕುಲಾವತಿ ಹೇಳ್ತಾಳೆ, ಬಕುಲಾವತಿ ಹೇಳ್ತಾನೆ, ಈ ಕಾರ್ಯವನ್ನು ಮಾಡಿಸಮ್ಮ, ತಡಮೇ ತಡ ಮಾಡಬೇಡ, ಕೂತು ಕುದುರೆಯ ಮೇಲೆ ಕೂತ್ಕೊಂಡು ಹೋಗು ಅಂತ ಹೇಳ್ತಾಳೆ. ಅದಕ್ಕೆ ಪದ್ಮಾವತಿ ಹೇಳ್ತಾಳೆ, ಬಕುಲಾವತಿ ಹೇಳ್ತಾಳೆ, ಇದಕ್ಯಾಕೆಷ್ಟೊಂದು ಚಿಂತೆ ವೆಂಕಟರಾಯ, ಇದಕ್ಯಾಕೆಷ್ಟೊಂದು ಚಿಂತೆ, ಇದಕ್ಯಾಕೆಷ್ಟೊಂದು ನಾ ಪದ್ಮಾವತಿಯೇ ತರುವೆ, ಪದ್ಮನಾಭನೇ ತಿಳಿದವರಿಗೆ ಗಂಟಿದು, ಮಾತಿಲೆ ಒಲಿಸುವೆನು ಹಾದಿಯ ತೋರೋ, ಹಾತೊರೆಯ ಬೇಡ ನೀನು, ಸೋತು ಕಣ್ಣಿಗೆ ನಿದ್ರೆ ಆತುರವಾದರೆ ಏನು, ಕೂತು ಮಲಗಬೇಕು ನೀ ತಿಳಿದೇವನೇ, ಬರುವೆ ನೀ ಕಾರ್ಯ ಮಾಡಿ, ಸುಮ್ಮನೆ ಅನಕ ಇರುತ್ತೀರು ಧೈರ್ಯ ಮಾಡಿ, ತ್ವರೆ ಮಾಡಿ ಹಸುವೆಯ ಭರ ಇದ್ದ ಕ್ಷಣವೇನು, ಎರಡು ಕೈಲುಂಬರೆ ಪರಮ ಪುರುಷನೇ, ಧರೆಯೊಳಲಿದ್ದರೇನು ನಿನ್ನವಳಾಕೆ ಸರಸದಿ ತಿಳಿಯೋ ನೀನು, ಕರ ಕರಗಿದ ತುಪ್ಪವು ಹರಿವಾಣವನ್ನು ಬಿಟ್ಟು ಹರಿದು ಹೋಗುವುದೇನು ವರದಾನಂತಾದ್ರೀಶ. ಆಗ ಬಕುಲಾವತಿ ಹೇಳ್ತಾರೆ, ಯಾಕೆ ಚಿಂತೆ ಮಾಡ್ತೆಪ್ಪ, ಚಿಂತೆ ಮಾಡಬೇಡ, ಆ ಬ ಪದ್ಮಾವತಿಯನ್ನು ತಂದು ನಿನ್ಗೆ ಮದುವೆ ಮಾಡ್ತೇನೆ ಅಂತ ಹೇಳ್ತಾರೆ. ಅಲ್ಲಿ ಆಕಾಶರಾಜಕ್ಕೆ ಹೋಗಲಿಕ್ಕೆ ಹಾದಿಯನ್ನು ಹೇಳಪ್ಪ, ಹೇಳು, ನಾನು ಹೋಗಿ ಕೆಲಸ ಮಾಡ್ಕೊಂಡು ಬರ್ತೇನೆ ಅಂತ ಹೇಳ್ತಾರೆ. ಭೂಮಿಯಲ್ಲಿ ಆಕೆ ಎಲ್ಲೇ ಇರಲಿ ನಿನ್ನ ಮದುವೆ ಆಗೇ ಆಗುತ್ತೆ ಅವಳ ಜೊತೆಗೆ ಅಂತ ಹೇಳಿದಾಗ, ಇಷ್ಟು ಮಾತಿಗೆ ಹರಿಯು ಥಟ್ಟನ್ನೆ ಮಾಯದಲೆ ದಿಟ್ಟಾದ ಕುರಿಯನ್ನು ಸೃಷ್ಟಿ ಮಾಡಿ ಸೃಷ್ಟಿಯನ್ನು ತಾ ಮಾಡಿ ಕೊಟ್ಟು ನಡೆದ ಕೊಟ್ಟು ನುಡಿದ ನೆಟ್ಟಗೆ ಮಾರ್ಗವಿದು ಮೆಟ್ಟಿ ನೀ ನುಡಿಯಮ್ ನಡಿಯಮ್ಮ ಬೆಟ್ಟವನ್ನು ಇಳಿದು ಬೆಟ್ಟದ ಕೆಳಗಿರುವ ಶ್ರೇಷ್ಠ ಕಪಿಲೇಶ್ವರನ ದೃಷ್ಟಿಯಿಂದ ಕಾಣುತ್ತಲೆ ಥಟ್ಟನೆ ಕೈ ಮುಗಿದು ಗಟ್ಟಿ ಮುಟ್ಟಿ ಬರಬೇಡಮ್ಮ ಬೆಟ್ಟದ ವೆಂಕಟಗೆ ಥಟ್ಟನೆ ಕಲ್ಯಾಣ ಕಟ್ಟಲೆಂದು. ಮುಂದೆ ಶುಕುಮುನಿ ಇದ್ದ ಚಂದದಾಶ್ರಮಕ್ಕೆ ಹೋಗಿ ವಂದಿಸಾತೆಗೆ ನೀನು ಮುಂದ ಕಲ್ಯಾಣ ಬರಲ ಬರಲೆಂದು ಬಯಸುವಂಥ ಕಂದ ಗೋವಿಂದ ನಿನಗೊಂದಿಸಿದಂದು ಹೇಳು ಚಂದದಿಂದ. ಮುಂದೆ ಪದ್ಮಾಖ್ಯ ಬಹು ಚಂದಾದ ತೀರ್ಥಳಿ ಸುಂದರರು ಕೃಷ್ಣರಾಮೆಂದು ಇರುವರು ಎನಿಸುವರಲ್ಲಿ ವಂದಿಸವರಿಗೆ ಭಕ್ತಿಯಿಂದ ಪೂಜಿಸು ಕಾರ್ಯ ಚಂದಾಗಿ ಕೈಗೂಡಲೆಂದು ನೀನು. ಹಾಗೆ ಮುಂದಕ್ಕೆ ಸಾಗಿ ಆಕಾಶಪುರಕ್ಕೆ ಹೋಗಿ ಪದ್ಮಾವತಿಯ ಬೇಗ ಘಟನೆಯ ಮಾಡು. ಯೋಗ ಬಲ್ಲವಳಿಗೆ ಹೆಚ್ಚಾಗಿ ಹೇಳಲಿ ಏನು, ಹೇಗೆ ಕಾರ್ಯವಾದೀತೋ ಹಾಗೆ ಮಾಡು. ನಾಗಶಯನನ ಮಾತು ನಾಗವೇಣಿಯು ಕೇಳಿ ನಾಗಗಿರಿ ಇಳಿದು ಚೆನ್ನಾಗಿ ನಡೆದಳು. ಹರಿಯ ಹೇಳಿದ ಹೇಗೆ ಹೇಳಿದನು ಅದರ ಹಾಗೆ ಮಾಡುತ್ತ ಮುಂದೆ ಬೇಗ ಅಸ್ತ ಅಗಸ್ತಾಶ್ರಮಕ್ಕೆ ಸಾಗಿದಳು ತಾನು.
ಮುಂಗ ಮುಂದೆ ಅಗಸ್ತ್ಯೇಶ್ವರನ ಮೊದಲೇ ಬದಲ ಮೊದಲ ಮೋದದಲ್ಲೇ ಬಲಗೊಂಡು ಐದು ಸಂಖ್ಯಾಕೆ ನತಿಗೈ ಕೊಳ್ಳಿರಲು ಅಲ್ಲೇ ಶ್ರೀಧರನ ಕಾರ್ಯದಲ್ಲಿ ಅಸಾಧಕಳು ಆಗಿ ಬೋಧಿಸಿ ಪರಿಯು ಬಕುಲಾದೇವಿ ತೆನ್ಕಳಿ ಹಾದಿ ತೋರಿಸಿದಂತ ಶ್ರೀ ಶ್ರೀ ಶ್ರೀದ ಶ್ರೀಮದನಂತ ಭೂಧರೇಶನ ಪೂರ್ಣದಯದಿ ವಿಘ್ನಗಳೆಲ್ಲ ಕೊಯ್ದು ಮುಗಿಯಿತು. ಇಲ್ಲಿಗೆ ಐದು ಅಧ್ಯಾಯ. ಪರಮಾತ್ಮನ ಮಾತನ್ನೇ ಕೇಳಿ ಪರಮಾತ್ಮ ಅಲ್ಲಿ ಒಂದು ಕುದುರೆಯನ್ನು ಸೃಷ್ಟಿ ಮಾಡಿದಂತೆ ಸೃಷ್ಟಿ ಮಾಡಿದ್ದಾನೆ, ಎಲ್ಲ ದಾರಿಯನ್ನು ಹೇಳಿದ್ದಾನೆ. ಅದೇ ರೀತಿಯಾಗಿ ಆಕೆ ಬೆಟ್ಟ ಇಳಿದು ಕೆಳಗೆ ಬಂದಿದ್ದಾಳೆ. ಅಲ್ಲಿ ಶ್ರೇಷ್ಠವಾದ ಕಪಿಲೇಶ್ವರನ ನೋಡಿ ಹೇಳ್ತಾ ಇದ್ದಾನೆ ಪರಮಾತ್ಮ, ಕಪಿಲೇಶ್ವರಕ್ಕೆ ಹೋಗು, ಅಲ್ಲಿ ಕಪಿಲೇಶ್ವರನಿಗೆ ಪ್ರಾರ್ಥನೆ ಮಾಡು, ನನ್ನ ಮಗನಿಗೆ ಕಲ್ಯಾಣ ಆಗಲಿ ಅಂದು ಅಂಥೇಳಿ. ಆಮೇಲೆ ಶುಕಮುನಿ ಆಶ್ರಮಕ್ಕೆ ಹೋಗು, ಅವನಿಗೂ ವಂದಿಸು, ಅವನು ನನ್ನ ನಿನ್ನ ಮಗ ಏನು ಬಯಸಿದ್ದಾನೋ ಅಂತಹ ಹುಡುಗಿ ಸಿಗಲಿ ಅಂತ ಹೇಳಿ ಅವನಿಗೂ ನಮಸ್ಕಾರ, ಅವರಿಗೂ ನಮಸ್ಕಾರ ಮಾಡು. ಆಮೇಲೆ ಚಂದಾದ ಪದ್ಮತೀರ್ಥ ಪದ್ಮತೀರ್ಥದಲ್ಲಿ ರಾಮಕೃಷ್ಣರು ಇದ್ದಾರೆ, ಅವರಿಗೂ ವಂದಿಸಿ ಭಕ್ತಿಯಿಂದ ಪೂಜೆ ಮಾಡು, ನನ್ನ ಕಾರ್ಯ ಆಗಲಿ ಅಂತ ಬೇಡ್ಕೊ. ಹಾಗೆ ಮುಂದಕ್ಕೆ ಹೋದಂತೆ ಆಕಾಶಪುರ ಬರುತ್ತೆ. ಅಲ್ಲಿ ಆಕಾಶಪುರಕ್ಕೆ ಹೋಗಿ ನಿನಗೆ ಗೊತ್ತಿದೆ ಹೇಗೆ ಘಟನೆ ಯಾವ ರೀತಿಯಾಗಿ ಮಾಡಬೇಕು ಅಂಥೇಳಿ. ಆ ಪರಮಾತ್ಮನ ಮಾತನ್ನು ಕೇಳಿ ಬಕುಲಾವತಿ ಕೆಳಗಿಳಿದು ಬಂದಿದ್ದಾಳೆ. ಅವನು ಹೇಳಿದ ಹಾಗೆ ಮಾಡಿ ಅಗಸ್ತ್ಯಾಶ್ರಮಕ್ಕೆ ಸಾಗಿದ್ದಾಳೆ. ಅಗಸ್ತ್ಯೇಶ್ವ ಅಗಸ್ತ್ಯೇಶ್ವರರಿಗೆ ನಮಸ್ಕಾರ ಮಾಡಿ ಬೇಡ್ಕೋತಾ ಇದ್ದಾಳಂತೆ, ಪರಮಾತ್ಮನ ಕಾರ್ಯ ಆಗಲಿ ಅಂತ ಹೇಳಿ. ಈ ರೀತಿಯಾಗಿ ಬಕುಲಾದೇವಿಯನ್ನು ತೋರಿಸಿ, ಹಾದಿಯನ್ನು ತೋರಿಸಿ ಪರಮಾತ್ಮ ಭೂ ಶ್ರೀ ಭೂಪತಿಯಾಗಿರುವಂಥ ಪರಮಾತ್ಮನ ದಯೆಯಿಂದ ಎಲ್ಲ ವಿಘ್ನಗಳನ್ನು ಕಳೆದು ಐದು ಅಧ್ಯಾಯ ಮುಗೀತು ಅಂತ ಹೇಳಿ ಇಲ್ಲಿ ಮುಗಿಸ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.